ಈ ಬಲ ಭೀಮ ಈ ಟಾರ್ಪಲ್ಲ ನಾನು 600 GSM ಅಲ್ಲ, ಇದು ಜಾಸ್ತಿನೇ ಐತೆ. ಹುಡುಗ ಮನ್ಗೋನೆ ಒಳಗಡೆ ಯಾವ ರೀತಿ ಗೊರಕೆ ಹೊಡಿತಾನೆ ಬನ್ನಿ ತೋರಿಸ್ತೀನಿ ನಿಮಗೆ. ಬನ್ನಿ ಅಡುಗೆ ಮಾಡ್ಕೊಬೋಣ. ನಮ್ಮ ಮಲ್ಯ ಬಾಯಿ ಏನೋ ಮಾಡ್ತವ್ರೆ ನೋಡಿ.
ಎಲ್ಲ ಇರೋದೆಲ್ಲ ಕೇಳ್ತಾ ಇಲ್ಲ ನಾವು. ಈಗ ಏನು ಸೇರಿಸ್ಕೊಡ್ರಿ 400 ರೂಪಾಯಿ. ನಾ ಮೊದಲು ಮಾತಾಡಿದ್ದೆ ಎಕ್ಸ್ಟ್ರಾ ಒಬ್ನ.
120 ಅಷ್ಟೇ ಹಣ ಕೊಡೋದು.
ತೀರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಫ್ರೆಂಡ್ಸ್ ಎಲ್ರಿಗೂ welcome back to Sarathi truck vlogs. ಇವತ್ತಿನ ಲೋಡ್ ಬಂದು ಎಲ್ಲಿಂದಪ್ಪ ಅಂತಂದರೆ ಸ್ಯಾಟಲೈಟ್ ಬಸ್ ಸ್ಟಾಪ್ ಬೆಂಗಳೂರಿಂದ ಉಪ್ಲೋಡ್ ಮಾಡ್ಕೊಂಡು ಎರಡು ಸ್ಪಾಟ್ ಡೆಲಿವರಿ ಕೊಡಬೇಕು. ಒಂದು ಹುಣಸೂರು, ಇನ್ನೊಂದು ಪ್ರಿಯಾಪಟ್ಟಣ. ಮೈಸೂರಿಂದ ಇಲ್ಲಿಗೆ ಲೋಡ್ ಮಾಡ್ಕೊ ಬಂದಿದೆ. ಯಾಕೆ ಆ ವೀಡಿಯೋ ಮಾಡಿಲ್ಲ ಅಂತಂದರೆ ಲಾಸ್ಟ್ ಟೈಮು ಏನು ವೀಡಿಯೋ ಮಾಡಿದೆ ಅದೇ ಲೋಡು, ಅದೇ ಸೇಮ್ ಸ್ಪಾಟು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಅದು ಈ ಕಡೆಯಿಂದ ಲೋಡ್ ಮಾಡ್ಕೊಂಡು ಹೋಗ್ತಿರೋದನ್ನ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಇನ್ನೊಂದು ಸರ್ಪ್ರೈಸ್ ತೋರಿಸ್ಬೇಕು. ನನ್ನ ಜೊತೆಗೆ ನಮ್ಮ ವಿಜಯ್ ಮಲ್ಯ ಅನ್ನೋರು ಬಂದವ್ರೆ ನೋಡಿ. ಇವರೇ ವಿಜಯ್ ಮಲ್ಯ ಅಂತ ನನ್ನ ಫ್ರೆಂಡು. ಇವ್ರು ನಮ್ಮ ಪಾರ್ಟ್ನರ್, ಇನ್ಮೇಲೆ ನನ್ನ ಜೊತೆನೇ ಇರ್ತಾರೆ. ನಾವು ಇಬ್ಬರು ಗಾಡಿ ಓಡಿಸ್ತೀವಿ, ಇಬ್ಬರೂ ಪಾರ್ಟ್ನರ್. ಎಲ್ಲದಕ್ಕೂ ಎಲ್ಪ್ಗೆ, ಊಟಕ್ಕೆ, ಊಟ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಪ್ರತಿಯೊಂದು ನಮ್ಮ ಬಾಸು ಇಲ್ಲೇ ಅವರೇ ನೋಡಿ. ಮತ್ತು ಇವತ್ತಿನ ಲೋಡು ಮಾಡ್ಸೋಕೆ ಬಂದಿದ್ದೀನಿ. ಗಾಡಿ ಲೋಡಿಂಗ್ ಹಾಕಿದ್ದೀನಿ ಆಲ್ರೆಡಿ. ತುಂಬ ಲೇಟ್ ಆಗೋಯ್ತು. ನೆಲಮಂಗ್ಲದಿಂದ ಇಲ್ಲಿ ಬರೋಗಂಟ ಫುಲ್ಲು ಟ್ರಾಫಿಕ್ಕು ಫ್ರೆಂಡ್ಸ್. ಬನ್ನಿ, ಹಿಂದ್ಗಡೆ ಲೋಡ್ ಮಾಡ್ತಿದ್ದಾರೆ. ಲೋಡ್ ಮಾಡಿಸ್ಕೊಂಡು ಇಲ್ಲಿಂದ ಬಿಲ್ಲೆಲ್ಲ ಇಸ್ಕೊಂಡು ಓಡೋಣ ನಮ್ಮ ಪಾಡಿಗೆ ನಾವು. ನೋಡಿ ಲೋಡಿಂಗ್ ಹಾಕಿದ್ವಿ, ಗಾಡಿ ಎಲ್ಲ ಲೋಡ್ ಹಾಕೈತೆ. ನಮ್ಮ ಮಲ್ಯ ಬಾಯ್ ಒಳಗಡೆ ಕುಂತವ್ರೆ ನೋಡ್ಗುರು. ಹಾಕ್ತಿದ್ದಂಗೆ ಗಾಡಿನ ಇಷ್ಟು ಲೋಡ್ ಮಾಡಿಟ್ಟವ್ರೆ. ಇಲ್ಲೊಂದು ಸ್ವಲ್ಪ ಲೋಡ್ ಮಾಡಿಸ್ಕೊಂಡು ಇನ್ನೂ ಬೇರೆ ಗಾಡಿಯಿಂದ ಶಿಫ್ಟ್ ಮಾಡ್ಕೋಬೇಕಂತ ಪಕ್ಕದಲ್ಲಿ. ಬನ್ನಿ.
2 hours later.
ನೋಡಿ ಫ್ರೆಂಡ್ಸ್, ಆ ಸೈಡು ಕಡಲೆಕಾಳು, ಅವಲಕ್ಕಿ, ಸ್ವಲ್ಪ ಬೇರೆ ಥರದ್ದು ಉಪ್ಪು ಲೋಡ್ ಆಯಿತು. ಈಗ ಬಂದು ಈ ಕಡೆ ಒಂದು 600 ರೂಪಾಯಿಗೆ ಬೇರೆ ಥರ ಉಪ್ಪು ಐತಂತೆ. ಇದನ್ನ ಲೋಡ್ ಮಾಡಿಸಿ ಕಾಟಾಗಿ ಹಾಕ್ಸಿ ಪೇಮೆಂಟ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ನಮಗೆ ಬಿಲ್ ಕೊಡ್ತಾರೆ. ಬನ್ನಿ. ಗಾಡಿ ಫೈನಲಿ ಎಲ್ಲ ಲೋಡ್ ಆಯಿತು. ಈಗ ಟಾರ್ಪಲ್ ಹಾಕ್ಬೇಕು ನೋಡಿ. ರೋಡ್ ಸೈಡು ಇಲ್ಲಿ ಸಿಕ್ಕಾಬಟ್ಟೆ ಜಾಮ್ ಐತದ ಗುರು, ಗಾಡಿ ತಿರ್ಗ್ಸೋಕೆ ಆಗಲ್ಲ ಇಲ್ಲಿ. ಫೈನಲಿ ಲೋಡ್ ಆಯಿತು ಗಾಡಿ. ಈ ಬಲ ಭೀಮ ಈ ಟಾರ್ಪಲ್ಲ ನಾನು 600 GSM ಅಲ್ಲ, ಇದು ಜಾಸ್ತಿನೇ ಐತೆ. ಇದನ್ನ ಎತ್ತಿರಲಿಲ್ಲ, ತುಂಬ ಜನ ಬಿಡಿತು. ನಾನು ನಮ್ಮ ಮಲ್ಯ ಬೈ ಸೇರ್ಕೊಂಡು ಎತ್ತಿದೀವಿ ಇವಾಗ. ಬನ್ನಿ ಹಾಕಬೋಣ, ಟಾರ್ಪಲ್ ಹಾಕೊಂಡು ಬಿಲ್ ಇಸ್ಕೊಂಡು ರೈಟ್ ಹೋಗೋಣ ಇನ್ನು. ಟಾರ್ಪಲೆಲ್ಲ ಹಾಕಿ ಆಯಿತು. ಈಗ ಹೋಗ್ಬಿಟ್ಟು ಪೇಮೆಂಟ್ ಮಾಡಿಸ್ಬೇಕು. ಬನ್ನಿ, ಪೇಮೆಂಟ್ ಮಾಡಿಸಿದ ತಕ್ಷಣ ಅವ್ರು ಬಿಲ್ ಕೊಡ್ತಾರೆ, ಬಿಲ್ ಇಸ್ಕೊಂಡು ಓಡೋಣ ನಮ್ಮ ಪಾಡಿಗೆ. ಫ್ರೆಂಡ್ಸ್, ಯಾವುದೋ ಬೇರೆ ಗಾಡಿ ಬಂದೈತಂತೆ, ಅಲ್ಲಿ ಅನ್ಲೋಡ್ ಮಾಡ್ಕೊತವ್ರೆ. ಅಲ್ಲೇ ಅನ್ಲೋಡಿಂಗ್ ಸ್ಪಾಟ್ ಇರೋದು. ಸೊ ಅಲ್ಲೇ ಪೇಮೆಂಟ್ ಸ್ಪಾಟ್ ಇರೋದು. ಬನ್ನಿ, ಆ ಗಾಡಿಗೆ ಹೋದ್ಮೇಲೆ ಪೇಮೆಂಟ್ ಮಾಡ್ಸೋಣ.
2 hours later.
ನೋಡಿ ಫ್ರೆಂಡ್ಸ್, 8:30 ಆಯಿತು. ಯಾವುದೋ ಗಾಡಿ ಅನ್ಲೋಡ್ ಮಾಡ್ತವ್ರೆ ಅಂದ್ಬಿಟ್ಟು ಲೇಟ್ ಮಾಡಿದ್ರು. ಇವಾಗ ಪೇಮೆಂಟ್ ಹಾಕ್ಸ್ಕೊಂಡು ಗಾಡಿನ ಅಲ್ಲಿ 6 ವೀಲಲ್ಲ 10 ವೀಲ್ ನಿಂತಿದೆ, ಅಲ್ಲಿ ತೊಗೊಂಡು ನಿಲ್ಲಿಸ್ಬೇಕಂತೆ. ಬನ್ನಿ ನಿಲ್ಸೋಣ, ಒಂದು 10 ನಿಮಿಷ ಬಿಲ್ ಕೊಡ್ತಾರೆ, ಈಸ್ಕೊಂಡು ಓಡೋಣ. ನೋ ಎಂಟ್ರಿ ಟೈಮ್ ಬೇರೆ, ಆಮೇಲೆ ಓಡೋಣ ನಿಧಾನಕ್ಕೆ.
ಊಟ ಇದ್ರೆ ಇಲ್ಲೇ ಮಾಡವ ನಡಿ.
ಹೊಟ್ಟೆ ಹಸ್ಬಿಟ್ಟಿತ್ತು, ಇಲ್ಲೇ ಊಟ ಸಿಕ್ತು. ನಾನು ನಮ್ಮ ವಿಜಯ್ ಮಲ್ಲಿ ಅವರು ಇಲ್ಲೇ ಊಟ ಮಾಡ್ತೀವಿ ನೋಡಿ. ಇಲ್ಲಿ ಜಗಳ ಆಡ್ತವ್ರೆ WWF ಇವರು.
ಮಧ್ಯಾಹ್ನ ಮಧ್ಯಾಹ್ನ WW.
ನೋಡಿ, ಆರಾಮಾಗಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಎದ್ದು ಹೋಗೋದು ಇವಾಗ ನಾವು. ಬನ್ನಿ ಹೋಗೋಣ. ಬಿಲ್ ಕೊಟ್ಟರು ಫ್ರೆಂಡ್, ಬಿಲ್ ಇಸ್ಕೊಂಡು ಹಂಗೆ ಊಟನೂ ಮಾಡ್ಕೊಂಡು ಆರಾಮಾಗಿ ಇವಾಗ ಗಾಡಿ ಹತ್ರ ಹೋಗ್ತಿದ್ದೀವಿ ನೋಡಿ. ಬನ್ನಿ ಓಡೋಣ. ಡಬ್ಲ್ಯೂ ಶೇಪ್ ಹೊಡೆದಿದ್ದೀವಿ ಗಾಡಿಗೆ. ವಿಜಯ್ ಮಲ್ಯ ಅವರೇ, ಬನ್ನಿ ಹೋಗೋಣ. ಏನು ಗುರು, ಬೆಂಗಳೂರು ಭಯಾನಕ ಟ್ರಾಫಿಕ್ಕು. 9:30 ಆಯಿತು. ಈ ಏರಿಯಾದಲ್ಲಿ, ಈ ಜಾಗದಲ್ಲಿ ಇಷ್ಟೊತ್ತಿಗೆ ಫ್ರೀ ಆಗಬೇಕು, ಆದರೂ ಫ್ರೀ ಆಗ್ತಿಲ್ಲ. ಕೋತ್ ನನ್ನ ಮಕ್ಕಳು ಪಾಸ್ ಆಗಲ್ಲ, ಆದರೂ ಆರಾಮ್ ನೋಡಿದ್ದಾರೆ. ಹೊಸ ರೋಡ್ ಮಾಡ್ತವ್ರೆ, ಅದಕ್ಕೋಸ್ಕರ ಫುಲ್ಲು ಟ್ರಾಫಿಕ್ ಜಾಮ್. ಇದು ಬಿಟ್ಟು ಒಂದೇ ಒಂದು ಕಿಲೋಮೀಟ್ರ್ ಹೊಂಟೋಗ್ಬಿಟ್ರು ನಮಗೆ ನೆಮ್ಮದಿ.
ಟ್ರಾಫಿಕ್ ತಲೆ ಕೆಡಿಸ್ಬಿಡುತ್ತೆ.
ಹಾಂ, ಎಲ್ಲ ಮುಗಿಸ್ಕೊಂಡು ಗುರು ನೈಸ್ ರೋಡಲ್ಲಿ ಹೋಗ್ತಿದ್ದೀವಿ ನೋಡಿ. ಎಷ್ಟು ನೆಮ್ಮದಿ ರೋಡಲ್ಲಿ ಹೋಗ್ತಾ ಇದ್ರೆ ಏನೂ ಅನ್ಸಲ್ಲ. ಫ್ರೆಂಡ್ಸ್, ಕೊನೆಗೂ ರಾಮನಗರ ಎಕ್ಸಿಟ್ ಹತ್ರ ಹಾಕಿದ್ದೀವಿ. ನಾನು ನಮ್ಮ ಮಲ್ಯ ಬೈ. ನಿದ್ದೆ ಮಾತ್ರ ಸಿಕ್ಕಾಪಟ್ಟೆ ಬರ್ತೈತೆ ನನಗೆ. ಮನಿಕಬೇಕು. ಒಂದು 2 ಅವರ್ಸ್ ಮನಗಿದ್ದು ಎದ್ದು ಟೀ ಕುಡ್ಕೊಂಡು ಮುಖ ತೊಳ್ಕೊಂಡು ಓಡೋಣ. ರಿಸ್ಕ್ ತಗೊಳ್ಳೋದು ಬೇಡ, ಬನ್ನಿ ಮನಿಕೋಣ.
A few moments later.
Friends, ಕರೆಕ್ಟಾಗಿ 1 ಅವರ್ ಮನಗಿದ್ದು ಅಷ್ಟೇ, ರಿಲೀಫ್ ಆಯಿತು. ಇವಾಗ ಗಾಡಿ ಎತ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹುಡುಗ ನೋಡಿ ಮನಿಗೆ ಹೋಗ್ಬಿಟ್ಟ ಪಾಪ. ಮುಂದೆ ಮನೆಗಿದೆ, ಹಿಂದೆ ಕಳಿಸ್ಬಿಟ್ಟು ಡ್ರೈವಿಂಗ್ ಸೀಟ್ ಬಂದು ಕುಂತೀನಿ ಇವಾಗ. ಬನ್ನಿ ಹೋಗ್ತಾ ಇರೋಣ.
ನೋಡಿ ಫ್ರೆಂಡ್ಸ್, ಫೈನಲಿ ಶ್ರೀರಂಗಪಟ್ಟಣ ರೋಡ್ಗೆ ಬಂದ. ಇಲ್ಲಿ ಬಂದು ರೈಟ್ ತಗೋತು ಅಂದರೆ ಪಂಪಸ್ ರೋಡ್ಗೆ ಹೋಗಿ ಡೈರೆಕ್ಟ್ ಅಲ್ಲಿಂದ KRS road, KRSಇಂದ ಇಲ್ವಾಲ, ಅಲ್ಲಿಂದ ಡೈರೆಕ್ಟ್ ಹುಣಸೂರ್ಗೆ ಹೋಗುತ್ತೆ. ಬನ್ನಿ, ಇದೆ ಶಾರ್ಟ್ ಕಟ್ಟು, ನಮಗೆ ಹತ್ರನೂ ಹೋಗುತ್ತೆ. ಬನ್ನಿ ಓಡ್ಬೋಣ ಹಿಂಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಶಿವಂದು ಯಾವ ಥರ ಐತೆ ಅಂತಂದರೆ ನೀರಿನ ಮಧ್ಯದಲ್ಲಿ ಶಿವನ ಮೂರ್ತಿ ನೋಡಿ ಹೆಂಗೆ ಕಾಣಿಸ್ತೈತೆ. ಫ್ರೆಂಡ್ಸ್, ಕೊನೆಗೂ ಹುಣಸೂರು ಬಂದೇ ಬಿಡ್ತು. ಟೈಮ್ ಬಂದು ಇವಾಗ 5:30. ನೋಡಿ, ಬನ್ನಿ ಇಲ್ಲೆಲ್ಲಾರು ಸೈಡ್ ಹಾಕ್ಬಿಟ್ಟು ಮನೆ ಕಾಣೋಣ. 9 ಗಂಟೆ ಬರ್ತಾರಂತೆ ಅನ್ಲೋಡರ್ಸು. 9 ಗಂಟೆಗೆ ಹೋಗ್ಬಿಟ್ಟು ಅನ್ಲೋಡ್ ಮಾಡ್ಸೋಣ. ಫ್ರೆಂಡ್ಸ್, ಫೈನಲಿ ಹುಣಸೂರಿಗೆ ಬಂದು ರೀಚ್ ಆದೆ. ಇಲ್ಲೇ ಹುಣಸೂರು ಸ್ಟಾರ್ಟಿಂಗಲ್ಲೇ ಗಾಡಿ ನಿಲ್ಸಿದ್ದೀನಿ. ನಮ್ಮ ಹುಡುಗ ಮನ್ಗೋನೆ ಒಳಗಡೆ, ಯಾವ ರೀತಿ ಗೊರಕೆ ಹೊಡಿತಾನೆ ಬನ್ನಿ ತೋರಿಸ್ತೀನಿ ನಿಮಗೆ. ಕರ್ರ ಕರ್ರ ಅಂತ ಗೊರಕೆ ಹೊಡಿತಾನೆ ಗುರು. ಏನು ಸೌಂಡು ಗೊರಕೆ.
2 hours later.
ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಬೋಣ. ಡೀಸೆಲ್ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಅಲ್ಲಿಂದ ಬಂದೆ ಅಲ್ವಾ, ಟನ್ನೇಜ್ ಹಾಕೊಂಡು ಕಡಿಮೆ ಆಗ್ಬಿಟ್ಟೈತೆ. ಫ್ರೆಂಡ್ಸ್ ಬನ್ನಿ, ಬೆಳಗ್ಗೆ ಎದ್ದು ಡೀಸೆಲ್ ಖಾಲಿ ಆಗಿತ್ತು, ಡೀಸೆಲ್ ಹಾಕ್ಸಿದ್ದಾಯ್ತು. ಈಗ ಹೋಗ್ಬಿಟ್ಟು ಸ್ವಲ್ಪ ಬ್ರಷ್ ಗಿಶ್ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದು ಬರೋಣ, ತಿಂಡಿ ಮಾಡ್ಕೊಳ್ಳೋಣ, ಹೊಟ್ಟೆ ಹಸಿತೈತೆ. ಈ ನನ್ನ ಮಗ ಬೇರೆ ಅಡ್ರೆಸ್ಸೇ ಹೇಳ್ತಿಲ್ಲ ಗುರು ಕರೆಕ್ಟಾಗಿ. ಆ ಅಡ್ರೆಸ್ಸು ಗೂಗಲ್ ಮ್ಯಾಪಲ್ಲಿ ಹೊಡೆದ್ರೆ ಅದು ಎಲ್ಲೆಲ್ಲೋ ಚಿತ್ರದುರ್ಗ ಎಲ್ಲ ತೋರಿಸ್ತೈತೆ ನಮಗೆ. ಬನ್ನಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ನಾಷ್ಟ ಗೀಷ್ಟ ಮಾಡ್ಕೊಂಡು ಓಡೋಣ. ಫೋನ್ ಮಾಡ್ತೀನಿ ಅವನೇ. ಫ್ರೆಂಡ್ಸ್, ಪಾರ್ಟಿ ಬರೋದು ಲೇಟ್ ಆಯಿತು, ಸೊ ಅದಕ್ಕೆ ಇಲ್ಲೇ ಗ್ಯಾಸ್ ಗೀಸ್ ಎಲ್ಲ ತಗೊಬಂದಿದ್ದು. ಇಲ್ಲೇ ಅಡುಗೆ ಮಾಡ್ಕೊತಿದ್ದೀವಿ ಇವಾಗ. ದಾಲ್ ಮತ್ತು ರೈಸ್ ಮಾಡ್ತಾಯಿದ್ದೀವಿ. ಬನ್ನಿ ಇಲ್ಲೇ ಊಟ ಗೀಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಓಡೋಣ. ನಮಗೆ ಊಟ ನಾಷ್ಟ ಎಲ್ಲನೂ ಒಂದೇ, ಏನು ಸಿಗ್ತದೆ ಹೊಟ್ಟೆ ಹಸ್ರೆ ಎಲ್ಲ ತಿಂತಾ ಇರೋದೆ. ಸಾಕಷ್ಟು.
ಸಾಕು ಬಿಡು, ಗಟ್ಟಾಕತ್ತಲ್ಲ. ಸಾಕು ಸಾಕು, ಹಾಕ್ಬಿಡು.
ಲೈಟ್ರು ಇಲ್ಲೇ ಇಟ್ಕೊಬಿಟ್ಟು ಹುಡ್ಕಾಡ್ಬಿಟ್ಟಿದೀವಲ್ಲ ನಾವು ನೆನ್ನೆ.
ದಾಲ್ ಕೂಗ್ಸ್ಕೊಳ್ಳೋಣ. ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ ಎಲ್ಲ ಹಚ್ಕೋತಾ ಇದೀವಿ. ನೋಡಿ, ಇವಾಗ ಎಣ್ಣೆ ಜೊತೆಗೆ ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ ಇವೆಲ್ಲನೂ ಹಾಕ್ಕೊಂಡು ಒಗ್ಗರಣೆ ಹಾಕೋತಿದೀವಿ. ಫ್ರೈ ಮಾಡ್ಕೋತೀವಿ ಇದೆಲ್ಲನೂ ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ರೈ ಮಾಡಿಕೊಂಡು ಕ್ಲೀನಾಗಿ ಒಂದು ಕಡೆಯಿಂದ ಆ ಡಾಲ್ ಬೇಯಿಸಿರ್ತೀವಲ್ಲ, ಆ ಡಾಲ್ನ ಇದ್ರ ಒಳಗಡೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಬೇಕಾದ್ರೆ ಹಾಕ್ಕೊಂಡು, ಹಂಗೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಫುಲ್ಲು ಕ್ಲೀನಾಗಿ ಇದನ್ನ ಫುಲ್ ಕುದಿಸ್ಕೊಳ್ಳೋದು. ನಮ್ಗೆ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಸ್ವಲ್ಪ ತೆಳು ಮಾಡ್ಕೊಳ್ಳೋದು ಗುರು. ನಮ್ಮ ಮಲ್ಯ ಬೈ ಕೈ ಚಳಕ. ನೋಡಿ ಫ್ರೆಂಡ್ಸ್, ಫೈನಲಿ ಉಪ್ಪು ಹಾಕೊಂಡು, ಸ್ವಲ್ಪ ಸಾಂಬಾರು ಪುಡಿ ಹಾಕೊಂಡು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಕ್ಲೀನಾಗಿ ಇದನ್ನ. ನೋಡಿ ಫ್ರೆಂಡ್ಸ್, ನಮ್ಮ ಅಲ್ಲಿ ಬೈ ಹೆಂಗೆ ಸಖತ್ತಾಗಿ ಅಡುಗೆ ಮಾಡ್ತಾರೆ ಅಂದರೆ, ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ನಮ್ಮ ಪಾರ್ಟಿಗೆಲ್ಲ ಇವರೇ ಅಡುಗೆ ಮಾಡ್ತಿದ್ದು. ನೋಡಿ ಹೆಂಗೆ ಮಾಡ್ತವ್ರೆ. ಬಂದೇ ತಗೋಣ.
ಹ್ಞೂ, ಹಾಕ್ಬಿಡೋದಕ್ಕೆ ನಿಧಾನಕ್ಕೆ ನಿಧಾನಕ್ಕೆ ಹಾಕು.
ನೋಡಿ ಫ್ರೆಂಡ್ಸ್, ಫೈನಲಿ ದಾಲ್ ರೆಡಿ ಆಯಿತು. ನಮಗೆ ಸ್ವಲ್ಪ ನೀರು ನೀರು ಥರ ಬೇಕು ನಮಗೆ. ಸೊ ಸ್ವಲ್ಪ ನೀರು ಹಾಕೊಳ್ಳೋಣ ಇವಾಗ. ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ತೆಳ್ಳಗೆ ಮಾಡ್ಕೊಂಡಾದ್ಮೇಲೆ ನೋಡು ಗುರು, ನಮ್ಗೆ ಬೇಕಾದಷ್ಟು ತಿನ್ಕೊಂಡು ಅದ್ರ ಒಳಗಡೆಗೆ ಹಾಕ್ಕೊಂಡು ಇಟ್ಕೊಳ್ಳೋದು ಸಾಂಬಾರನ್ನ.
ಸಾಕು, ರುಬ್ಕೋಬೇಕು.
ಹ್ಞೂ, ಕರೆಕ್ಟ್ ಐತೆ. ಸೂಪರ್.
ಏನು ಹಾಕೋದು ಬೇಡ ಅಲ್ವಾ?
ಹ್ಞೂ, ಎಲ್ಲ ರೆಡಿ ಆಯಿತು. ಸ್ವಲ್ಪ ಫ್ಲೇವರ್ ಬರ್ಬೇಕು ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕತ್ತಿದ್ದೀವಿ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಗಮ್ ಅಂತೈತೆ ಗುರು ಸಾಂಬಾರು. ಫ್ರೆಂಡ್ಸ್, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀವಿ ಡಾಲ್ನೇ. ಎರಡು ಮೊಟ್ಟೆ ತಂದಿದ್ದು, ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ. ಸೊ ಡಾಲ್ ಒಳಗಡೆಗೆ ಇವಾಗ ಬಿಡ್ತಾಯಿದ್ದೀವಿ ನೋಡಿ ಮೊಟ್ಟೆನ. ಮೊಟ್ಟೆ ಡಾಲ್ ಸಾಂಬಾರು ಮಾಡ್ಬಿಡ್ತಾಯಿದ್ದೀವಿ ಇವಾಗ.
ಇಲ್ಲಿಗೆ ನಮ್ಮ ದಾಲ್ ರೆಡಿ. ದಾಲ್ಗೆ ಮೊಟ್ಟೆ ಹಾಕಿ ಡಿಫ್ರೆಂಟಾಗಿ ಮಾಡಿದೀವಿ ಇವತ್ತು ನಾವು. ಬನ್ನಿ ಊಟ ಮಾಡೋಣ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ ಇವಾಗ. ಸೂಪರ್ ಆಯ್ತಾ ಮಲ್ಯ ಬೈ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಇವಾಗ ಬಂದು 1 ಗಂಟೆ ಮಧ್ಯಾಹ್ನನೇ ಆಗೋಯ್ತು. ಬೆಳಗ್ಗೆ ಹೊಟ್ಟೆಗೆ ತಿನ್ಕೊಂಡು ಕೂತಿದ್ದು, ಇವಾಗ ಬಂದು ಕರ್ಕೊಯ್ತಾನೆ ನೋಡಿ ಪಾರ್ಟಿ. ಸ್ಪಾಟ್ ಬಂದು ಫ್ರೆಂಡ್ಸ್, ಮೇಲೆ ನೋಡಿದ್ರೆ ಲೈನು ನಿಧಾನಕ್ಕೆ ಬಿಚ್ಕೊಳ್ಳೋಣ ಬನ್ನಿ. ಫುಲ್ ಹಗ್ಗ ಎಲ್ಲನೂ ಮೇಲ್ಗಡೆ ಯಮಧರ್ಮನ ಬಿಚ್ಚಿಟ್ಕೊಳ್ಳೋಣ. ನೋಡಿ, ಹಗ್ಗ ಟಾರ್ಪಲೆಲ್ಲ ಬಿಚ್ಕೊಟ್ಟ ಪಟ ಪಟ್ ಅಂತ ಅಣ್ಣವರೆಲ್ಲ ಫುಲ್ಲು ಸ್ಪೀಡಾಗಿ ಅನ್ಲೋಡ್ ಮಾಡ್ತವ್ರೆ. ಫ್ರೆಂಡ್ಸ್, ಫೈನಲಿ ಅನ್ಲೋಡ್ ಆಯಿತು. ನಾನು ನಮ್ಮ ಮಲ್ಯ ಬೈ ಇವಾಗ ಪಿರಿಯಾಪಟ್ಟಣ ಕಡೆ ಹೊರಟಿದ್ವಿ. ಅಲ್ಲೊಂದು 10 ಟನ್ ಅನ್ಲೋಡ್ ಮಾಡಿಬಿಟ್ಟು ಡೈರೆಕ್ಟು ಮನೆಗೆ ಬಂದ್ಬಿಟ್ಟು ಸ್ವಲ್ಪ ವಿಶ್ರಾಂತಿ ತಗೋಬೇಕು. ಬನ್ನಿ ಹೋಗಿ ಅನ್ಲೋಡ್ ಮಾಡಿಸ್ಬಿಡೋಣ ಪಿರಿಯಾಪಟ್ಟಣದಲ್ಲಿ. ಅದು ಮುಗೀತು ಅಂದರೆ ಇನ್ನು ಮುಗೀತು, ನಮಗೆ ಏನು ಟೆನ್ಷನ್ ಇಲ್ಲ. ಫ್ರಂಟ್ ಲೋಡ್ ಆಗ್ಬಿಡೈತೆ ಗುರು ಇವಾಗ. ಪಿರಿಯಾಪಟ್ಟಣಗೆ ಬಂದ ಫ್ರೆಂಡ್ಸ್, ಕರೆಕ್ಟಾಗಿ 20 ನಿಮಿಷ ತಗೊಂಡಿದ್ದೀನಿ ಅಲ್ಲಿಂದ ಇಲ್ಲಿ ಬರೋಕ್ಕೆ. ಬನ್ನಿ, ಎಲ್ಲಿ ಅಂತ ಗೊತ್ತಿಲ್ಲ, ಫೋನ್ ಮಾಡೋಣ ಪಾರ್ಟಿಗೆ, ಬಂದು ಕರ್ಕೊಂಡು ಹೋಗ್ತಾನೆ. ಅನ್ಲೋಡ್ ಮಾಡಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗ್ಬಿಡೋಣ. ಫ್ರೆಂಡ್ಸ್, ಇಲ್ಲಿ ಬಂದಮೇಲೆ ಅನ್ಲೋಡರ್ ಯಾರೂ ಇರಲಿಲ್ಲ. ಸೊ ಓನರ್ ಕೇಳಿದ್ರು ನಮ್ಮ ಮಲ್ಯ ಬೈನ, ಅನ್ಲೋಡ್ ಮಾಡ್ತೀರೇನ್ರಿ ಅಂತಂದಿದ್ದಕ್ಕೆ ಹೌದು ಅಂದ್ಬಿಟ್ಟು ಮಾತಾಡ್ಕೊಂಡು ಇವಾಗ ಅನ್ಲೋಡಿಂಗ್ ಚಾರ್ಜಸ್ಸು ಅನ್ಲೋಡ್ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಬನ್ನಿ, ನಾನು ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಗಾಡೀಲಿ, ಮನ್ಗಿಲ್ಲ ನೈಟೆಲ್ಲ. ಬನ್ನಿ ಫ್ರೆಂಡ್ಸ್, ನೈಟು 1 ಅವರ್ 1 ಅವರ್ ಅಷ್ಟೇ ನಿದ್ದೆ ಮಾಡಿರೋದು ನಾನು. ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ 2 ಡೇಸಿಂದ. ಒಂದು 2 ಅವರ್ಸ್ 3 ಅವರ್ಸ್ ನಿದ್ದೆ ಮಾಡಿರ್ಬೋದೇನೋ ಅಷ್ಟೇ. ಬನ್ನಿ, ಎಷ್ಟಾಗುತ್ತೆ ಅಷ್ಟು ಮನೆ ಕಾರಣ. ಬೆಳಿಗ್ಗೆ ಹೊತ್ತು ಫುಲ್ ಅಲರ್ಟ್ ಆಗಿರ್ತೀನಿ ಗುರು, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ, ನಿದ್ದೆನೇ ಬರ್ತಾಯಿಲ್ಲ ನನಗೆ. ನೈಟ್ ಹೊತ್ತು ಫುಲ್ಲು ನಿದ್ದೆ ಹಿಡಿದಿದೆ ಸುಮ್ಮ ಸುಮ್ಮನೆ.
2 hours later.
ಎಲ್ಲ ಇರೋದೆಲ್ಲ ಕೇಳ್ತಾ ಇಲ್ಲ ನಾವು. ಈಗೇನು ಸೇರಿಸ್ಕೊಡ್ರಿ 400 ರೂಪಾಯಿ. ನಾ ಮೊದಲು ಮಾತಾಡಿದ್ದೆ ಎಷ್ಟೋ ಒಬ್ನ ನೈನು ಕಾಳಿ ಹಾ.
120 ಅಷ್ಟೇ ಅಣ್ಣ ಕೊಡೋದು, 120 ಅಷ್ಟೇ ಕೊಡೋದು ಇಲ್ಲಿ ಪಿರಿಯಾಪಟ್ಟಣದಲ್ಲಿ.
ಹಾ.
ಬಿಡ ಆಯಿತು, ನಾನೇ ಕೊಡ್ತೀನಿ 100 ರೂಪಾಯಿ, ಬಾ.
ನಂದು ಸೇರ್ಬೇಕು ಬಿಡಿ ಅನ್ಕೊಳ್ಳಿ.
ಹುಟ್ಟ ಹರಾಮ್ ಕೋರ್ ನನ್ ಮಗ ಇವನು.
ಸುಬ್ಬಣ್ಣ, ಏಕವಚನದಲ್ಲಿ ಮಾತಾಡಬೇಡಿ ನೀವು.
ಫ್ರೆಂಡ್ಸ್, ಫೈನಲಿ ಗಾಡಿ ಅನ್ಲೋಡ್ ಆಗೋಯ್ತು. ಅನ್ಲೋಡ್ ಆಗೋ ಅಷ್ಟರಲ್ಲಿ ನೈಟ್ ಆಗೋಯ್ತು. 7:15 ಮಾಡ್ಬಿಟ್ಟ ಅವಯ್ಯ. ಸೊ ನಮ್ಮ ಮಲ್ಯ ಬೈ ಜೊತೆ ಸ್ವಲ್ಪ ಕಿರಿಕಾಯ್ತು ಅವ್ರಿಗವ್ರಿಗೂ. ಎಂಥ ಕಣಿ ಮಾಡ್ದ ಅಂದರೆ ಗುರು, ಅನ್ಲೋಡಿಂಗ್ ಮಾಡಿಸಿ ದುಡ್ಡು ಕೊಡೋಕ್ಕೆ ದೇವ್ರಣೆಗೂ ಪಾಪ ಇವನು ಒಬ್ಬನೇ ಮೇಲ್ಗಡೆ ಎತ್ತಿ ಎತ್ತಿ ಕೊಟ್ಟವನೆ. 10 ಟನ್ನು ಎತ್ಕೊಬಂದು ಇಲ್ಲಿ ಇಡೋದು, 22 ಅಡಿ ಉದ್ದ ಅಲ್ವಾ ನಮ್ಮ ತೊಟ್ಟಿ, ಹಿಂದೆ ತಗೊಂಬಂದು ಇಡೋದು, ಅವ್ರಿಗೆ ಒರೆಸಿ ಕೊಡೋದು ಮಾಡಿದ್ದಾನೆ. ಲಾಸ್ಟಲ್ಲಿ ಪಾಪ ಬಂದು ಜಾಯ್ನ್ ಆಗ್ಬಿಟ್ಟು ಇನ್ನೊಬ್ಬ ಹುಡುಗ 4 ಜನದ ಲೆಕ್ಕ ತೀರಿಸ್ತಾನೆ ಗುರು. ಏನೇ ಆಗಲಿ ಯಾರಿಗೆ ಆದರೂ ಹೇಳೋದಿಷ್ಟೇ, ಕೆಲಸ ಮಾಡಿದವ್ರಿಗೆ ನಿಯತ್ತಾಗಿ ನಿಯತ್ತಾಗಿ ದುಡ್ಡು ಕೊಡಿ. 100 ರೂಪಾಯಿ ನಮ್ಮದೇ ಹೋಗಲಿ, ಎಲ್ಲೂ ಹೋಗಲ್ಲ, ಅದು ವಾಪಸ್ ಬರುತ್ತೆ ನಮಗೆ. ಯಾರಿಗೂ ಮೋಸ ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ. ತುಂಬ ಬೇಜಾರಾಗ್ಬಿಟ್ಟ ನಮ್ಮ ಹುಡುಗ ಮಾತ್ರ. ಬನ್ನಿ ಓಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye bye friends.